ನೀವು ನಿಮ್ಮ ಕೆಲಸವನ್ನು ಪ್ರೀತಿಸಿದರೆ ಯಶಸ್ಸು ನಿಮ್ಮ ಹಿಂಬಾಲಕನಾಗುತ್ತದೆ. ನೀವು ಸೂರ್ಯನಂತೆ ಬೆಳಗಲು ಬಯಸಿದರೆ ಮೊದಲೇ ಬೆಂಕಿಯಂತೆ ದಹಿಸಿಕೊಳ್ಳಬೇಕು. ಭಯವನ್ನು ಬಿಟ್ಟು ನಿಮ್ಮ ಕನಸುಗಳ ಕಡೆಗೆ ಧೈರ್ಯವಾಗಿ ಹೆಜ್ಜೆ ಇಡಿ. ಅವಕಾಶಗಳು ಸ್ವತಃ ಬಂದು ಬಡಿದುಕೊಳ್ಳುವುದಿಲ್ಲ, ನೀವು ಅವುಗಳನ್ನು ರಚಿಸಬೇಕು. ಯಶಸ್ಸು ಒಂದು ಗುರಿಯಲ್ಲ, ಅದು ದೈನಂದಿನ ಪ್ರಯತ್ನದ ಫಲ. ಹಿಂದಿನ ದಿನಗಳ ಬಗ್ಗೆ ಚಿಂತಿಸುವ ಬದಲು ಇಂದಿನ ದಿನವನ್ನು ಉತ್ತಮವಾಗಿ ಸದುಪಯೋಗ ಮಾಡಿಕೊಳ್ಳಿ. ಜೀವನದಲ್ಲಿ ಸಫಲತೆ ಪಡೆಯಲು ಪ್ರತಿ ವಿಫಲತೆಯಲ್ಲೂ ಪಾಠವನ್ನು ಹುಡುಕಲು ಶಕ್ತಿ ಇರಬೇಕು. ನೀನು ಬಡತನದಲ್ಲಿ ಹುಟ್ಟಿದರೆ ಅದು ನಿನ್ನ ತಪ್ಪಲ್ಲ, ಆದರೆ ಬಡತನದಲ್ಲಿ ಸತ್ತರೆ ಅದು ನಿನ್ನ ತಪ್ಪು.
ನಿಮ್ಮ ಮನಸ್ಸು.
ಏನು ನಂಬುತ್ತದೆಯೋ ಅದನ್ನೇ ನೀವು ಸಾಧಿಸಬಹುದು. ಜ್ಞಾನವೇ ಸಂಪತ್ತು ಮತ್ತು ಜ್ಞಾನವನ್ನು ಪ್ರಪಂಚದಲ್ಲಿ ಯಾರೂ ಕದಿಯಲಾರರು. ಯಶಸ್ಸು ಕೊಟ್ಟರೆ ನಾನು ಶಾಂತನಾಗುತ್ತೇನೆ, ವಿಫಲತೆ ಕೊಟ್ಟರೆ ನಾನು ಕಲಿಯುತ್ತೇನೆ.